ಸ್ನೇಹಿತರೆ, ಅಂಡಜ ಫಾಲ್ಸು ಮಾತ್ರ ಸೂಪರ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಹನ್ನೊಂದು ಗಂಟೆಗೆನೋ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವು. ಒಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆಗೆ ಇಲ್ಲಿ ರೀಚ್ ಆದವು. ಒನ್ ಅವರ್ ಇಲ್ಲಿ ಕುತ್ಕೊಂಡು ಪೀಸ್ಫುಲ್ಲಾಗಿ ಒಂಥರ ನೆಮ್ಮದಿ ಅಂತಾರಲ್ಲ, ಆ ಥರ ಫೀಲ್ ಆಗಿದ್ದು ಈ ಪ್ಲೇಸು. ಹಾಗಾಗಿ ಈ ನನ್ನ ಮಕ್ಕಳು ನೋಡಿಲಿ ನೀರಾಗಿ ಇಳಿದು ಈಜೊಡ್ಕೊಂಡು ಒಂಚೂರು ಸ್ನಾನ ಮಾಡ್ಕೊಂಡು ಬಿಸಿಲಾಗೆ ಹೊರಡ್ತಾ ಇದ್ದಾರೆ. ಹಾಲಿನ ನೊರೆ ರೀತಿ ಈ ಫಾಲ್ಸ್ ಕಾಣ್ತಾ ಇರೋದು ನೋಡಿ. ಹಿಮಾಲ್ ನೋಡಿ, ನನ್ನ ಮಕ್ಕಳು ಇಲ್ಲಿ ನೀರೊಳಗೆ ಮೀನು ಹಿಡಿತೀಯಾರೆ. ಮಾಡಕ್ಕೇವಿಲ್ಲ, ಜಾರ್ಗೀರ್ ಹೋಗ್ತೀರಾ ಅಂದ್ರಿ. ಆಹಾ, ಮೀನ್ ಹಿಡಿಯೋ ಯಥ ಆತರ ನೋಡ್ರು. ಇವನ್ ನೋಡಿ ಇವನು. ಸರ್, ಹೇಗ ಅನ್ನಿಸ್ತಾ ಇದೆ ಈಗ ಬಂದು ಹೋಗ್ತಿದ್ದೀರಲ್ಲ?
ಜಾಲಿ ಜಾಲಿ ಎಲ್ಲ ಜಾಲಿ.
ಹಾ ಹೇಳು, ಹೆಂಗ ಅನ್ನಿಸ್ತಾ?
ನಾವು ಏನು ಹೇಳು ಇದ್ರಾಗಿಲ್ಲ.
ಯಾವ್ದ್ರಾಗಿಲ್ಲ
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಈಗ ಹತ್ಬೇಕೀಗ.
ಹತ್ಬೇಕು ನೀವು ಸರ್?
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಯಾಕೆ
ತಾನೇ ನನ್ನ ಕೈಗೆ ಆಗ್ತಿಲ್ಲ.
ಎಲ್ಲಿನ ಗಿಲ್ಲಿ ತರ ಹೊಡೆದು ಊರಾಚೆ ಬಿಸಾಕವ್ರೆ, ಹೋಗ್ ನೋಡು.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಮಚ್ಚ, ಇಂಥ ಸ್ಥಿತಿ ಬರಬಾರ್ದಿತ್ತು ನಿಮಗೆ.
ಊಟ ಐತೆ ನಡೆ ಬಿಡುತ್ತಿದ್ದೆ.
ಎಲ್ಲರಿಗೂ ಅದೇ ಆಗಿರುತ್ತೆ, ಏನು ಮಾಡೋಣ. ಆರಾಮಿದೆ ಅಂದರೆ ಜಾಸ್ತಿ ತುದಿಗೆ ಹೋಗ್ಬೇಡಿ ಅಷ್ಟೇ, ಓಕೆನಾ?
ಸರಿ,
ಏ ಹುಷಾರು ಮತ್ತೆ ಇಲ್ಲಿ
ಆರಾಮಾಗಿಡಿ. ಆದರೆ ಹೆಂಗಂದಲ್ಲಿ ಬರ್ತಾ ಹೆಂಗನ್ನಿಸ್ತು?
ಸಖತ್ತಾಗಿತ್ತು, ಒಳ್ಳೆ ಎಕ್ಸ್ಪೀರಿಯೆನ್ಸು.
ಸಖತ್ತಾಗಿತ್ತ. ಯಾವ ಊರು ನಿಮ್ಮದು?
ಬೆಂಗಳೂರು,
ಬೆಂಗಳೂರಾ? ಎಲ್ಲರನ್ನೂ
ಎಲ್ಲರೂ ಬೆಂಗಳೂರು ಅತ್ತಿಬೆಲೆ.
ಅತ್ತಿಬೆಲೆನಾ? ಎಷ್ಟು ದಿನ ಆಯಿತು ಬಂದು?
ಈ ನಿನ್ನೆ ನೈಟೇ ಬಿಟ್ಟಿದ್ದು ನಾವು.
ನಿನ್ನೆ ನೈಟಾ? ಈಗ ಯಾವ್ಯಾವ ಪ್ಲೇಸಿಗೆ ಹೋಗ್ಬೇಕು ಅಂತ ಇನ್ನು?
ಇನ್ನೂ ಯಾವುದದು ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ, ಹಾಂ, ಧರ್ಮಸ್ಥಳ, ಕುಕ್ಕೆ ನೋಡ್ಕೊಂಡು ರೈಟ್ ಅಷ್ಟೇ.
ಹಾಂ ಹಾಂ ಓ, ಈ ಕಡೆ ಚಿಕ್ಕಮಗಳೂರು. ಓಕೆ. ಹಾಂ, ಕುಕ್ಕೆ ಸುಬ್ರಹ್ಮಣ್ಯ, ಹಿಂಗೆ ಧರ್ಮಸ್ಥಳ ಹಿಂಗೆ ನೋಡ್ತೀರಾ?
ಕಾರಲ್ಲಿ.
ಓಕೆ, ಆರಾಮಾಗಿ ಇದು ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿ ಬ್ರೋ.
ಸರಿ ಬ್ರೋ, ಬಾಯ್.
ಓಕೆ ಬ್ರೋ. ಒಯ್ ಬಿ ನಮ್ಮದು ಇಲ್ಲಿ ಕಡೂರು.
ಯಾವ ಊರು ನಿಮ್ಮದು? ಕಡೂರಾ?
ಹಾಂ, ಚಿಕ್ಕಮಗಳೂರು ಹತ್ರ.
Vlogs V ವಿನಾ?
V V rider.
V V rider.
ಹಾಂ, ಓಕೆ, ಫಾಲೋ ಮಾಡಿ.
ಸರಿ, ನೋಡ್ತೀನಿ, Bye.
Thank you. Okay, ಬಾ ಬಾಯ್.
ಓಕೆ ಅಣ್ಣ.
ಬರ್ರೋ, ಎದ್ದಾಳ್ರೋ. ನೀರು ಕುಡ್ದ ಏನು ಕುಡ್ದಲ್ಲ, ಆ ರೇಂಜಿಗೆ ಓಡೋದೆ. ಲೋ, ಇಡ್ಲಿ ಓಡೋಗಿದ್ ನೋಡು, ಹಂಗೆ ಹೋಗ್ಬಿಡ್ಬೇಕು, ಸುಮ್ ಕುತ್ಕೊಂಡ್ಬಿಡ್ಬೇಕು ಮುಚ್ಚ. ಹತ್ತಿ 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 ನೋಡಿ, ಹತ್ತೋದು ಒಂಥರ ರಿಸ್ಕು, ಇಳಿಯೋದು.
ಬರಕ್ ಹೋಗ್ಬೇಡ್ರಿ, ನಾವು ನೊಂದಿದ್ದೀವಿ, ನೀವು ನೊಂದ್ಬೇಡ್ರಿ. ಸುಮ್ಮನೆ ಬಂದು ಕರ್ಮ ಕಾಂಡ ರೋದನೆ ಆಗ್ಬಿಟ್ಟಿದೆ ನಮಗಂತೂ, ಜೀವನ ನರಕ ಆಗ್ಬಿಟ್ಟಿದೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ನಿಲ್ಲ ಆ ಹೆಣ್ಮಕ್ಳಾರೆ ಎಷ್ಟೋ ಬೇಕು ಎತ್ತಲ್ಲ ಅಲ್ಲಿ ಎಂಥ ಮಾತೇ ಕಣ. ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸು ಮಚ್ಚ. ಸ್ನೇಹಿತರೆ, ಹತ್ತುತ್ತಿದ್ದೀವಿ, ಆದರೆ ನಮ್ಮ ಹುಡುಗರು ಫುಲ್ಲು ಸುಸ್ತು. ನಮ್ಮ ಹುಡುಗರು ಅಂತಲ್ಲ, ಹತ್ತಿದವ್ರು ಎಲ್ಲರದ್ದು ಹಣೆ ಬರ ಅದೇನೆ. ಯಾಕೆ ಅಂದರೆ ಇಳಿಬೇಕಾರಿದ್ದು ಜೋಶು, ಹತ್ಬೇಕಾರಿರಲ್ಲ. ನೋಡಿ ಈ ರೇಂಜಿಗೆ ಮೇಕ್ ಹತ್ಬೇಕಾ ಆಗಲ್ಲ. ಹಾಗಾಗಿ ಆದಷ್ಟು ಸುಧಾರಿಸ್ಕೊಂಡು ಹತ್ತಿ. ಅದು ನಮ್ಮ ಹುಡುಗರು ಬೆಳಗಿಂದ ಊಟ ಇಲ್ಲ, ನೀರಿಲ್ಲ, ಎಲ್ಲೋ ಒಂದೇ ಬಾಟ್ಲಿಗೆ ಹಿಡ್ಕೊಂಡು ಜೀವನ ಹೊರಿತಿದ್ದಾರೆ. ಹಾಗಾಗಿ ಪಾಪ ಆದರೂ ಗ್ರೇಟು ಈ ರೇಂಜಿಗೆ ಟ್ರೆಕ್ ಮಾಡ್ತಿರೋದು. ಅದು ಫಸ್ಟು ಟೈಮು ಇಂಥ ಟಫೆಸ್ಟು ಟ್ರೆಕ್ಕ ಮಾಡ್ತಾಯಿರೋದು. ನಮ್ಮ ಇಡ್ಲಿ ಅಂತೂ ನೆಕ್ಸ್ಟು ಲೆವೆಲ್ಲು ಇದ್ರಾಗೆಲ್ಲ. ಹಾಗಾಗಿ ಆಕಾಶ, ಲೈಫಾಗೆ ಇದು ನಿನ್ನ ಜೀವನದಾಗ ಹೆಂಗೆ ಉಳಿಬೋದು?
ಮೆಮೊರಿಬಲ್ ಫುಲ್ಲು.
ಹಾಂ, ಮರೆಯೋಕ್ಕಾಗಲ್ಲ. ನಾಲ್ಕು ಜನ ಕೇಳಿ ಮಚಾ ಅವಾಗ ಹೋಯ್ದು ಬಾ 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 ಅಂತಲೇ ಹೇಳೋದು.
ಮಧ್ಯರಾತ್ರಿ ಎಬ್ಬರ್ಸ್ ಕೇಳಿದ್ರು ಇದನ್ನೇ ಹೇಳೋದು.
ಆ ರೇಂಜಿಗಿತ್ತೆ. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ? ಮಂಡೇಜ ಫಾಲ್ಸಿಗೆ ಬರೋರು ಹತ್ತಬೇಕಾದ್ರೆ ಮಾತ್ರ, ಇಳಿಬೇಕಾದ್ರೇನೋ ಈಸಿ ಅನಿಸುತ್ತೆ, ಒಂಚೂರು ಕಷ್ಟಪಟ್ಟು ಏನೋ ಇಳಿದು ಬಿಡ್ಬೋದು. ಆದರೆ ನಿಜ ಹೇಳ್ತೀನಿ, ಹತ್ತಬೇಕಾರಿರೋ ರಿಸ್ಕ್ ಇದೆಯಲ್ಲ ಸ್ಟಾರ್ಟಿಂಗು, ಏ ನಿಜಕ್ಕೂ ಅಲ್ಟಿಮೇಟ್ ಮಾತ್ರ. ಇಲ್ಲಿ ಎಷ್ಟೋ ಜನ ಹತ್ತಕ್ಕೆ ಹೆಂಗೆ ಪರದಾಡ್ತವ್ರು ಗೊತ್ತಾ? ಶಿವ ಶಿವ, ನಮ್ಮ ಹುಡುಗರು ಮೂರು ಜನ ನಾಲ್ಕು ಜನ ಇನ್ನೂ ಹಿಂದೆ ಉಳ್ಕೊಂಡಿದ್ದಾರೆ. ನಾಲ್ಕು ಜನ, ಇನ್ನು ಉಳಿದಿದ್ದು ಮೂರು ಜನ ನಾವು ಅಲ್ಲ, ಐದು ಜನ ಹಿಂದೆ ಉಳ್ಕೊಂಡಿದ್ದಾರೆ. ಹಾಂ, ಐದು ಜನ, ಮೂರು ಜನ ಫುಲ್ ಕೆಳಗಿದ್ದಾರೆ, ಇನ್ನಿಬ್ರು ಇಲ್ಲಿದ್ದಾರೆ. ಅಲ್ಲೊಬ್ಬ ಇನ್ನೊಬ್ಬ ಹೋಗಿದ್ದಾನೆ, ನಾನೊಬ್ಬ, ಮೂರು ಜನ ಮೇಲಿದ್ದೀವಿ, ಐದು ಜನ ಕೆಳಗಿದ್ದಾರೆ. ಹತ್ತಕ್ಕೂ ಎಷ್ಟು ರಿಸ್ಕ್ ಅಂದರೆ ಓ ಮೈ ಗಾಡ್. ಬಿಸಿಲು, ಗಾಳಿ ಇದ್ದರೆ ಹತ್ಬೋದು, ಗಾಳಿ ಬೇರೆ ಇಲ್ವಾ, ಹತ್ತಕ್ಕೆ ತುಂಬಾ ಕಷ್ಟ. ಹಾಗಾಗಿ ಬೇರೆ ನಮ್ಮ ಹುಡುಗರು ಯಾರೂ ಕೂಡ ಊಟ ಕೂಡ ಮಾಡಿಲ್ಲ ಒಂಚೂರುವೆ, ನೀರೂ ಇಲ್ಲ. ಎಲ್ಲೋ ಅಲ್ಲೋ ಒಂಚೂರು ನೀರು ಸಿಕ್ಕಿದ್ದಕ್ಕೆ ಕುಡ್ಕೊಂಡಿದ್ದೀವಿ ಸೀರಿಯಸ್ಸಾಗಿ. ಹಾಗಾಗಿ ಹೈ ಎನರ್ಜಿ ಮೇಲೆ ಇಷ್ಟು ದೂರ ನಡೆದಿದ್ದೀವಿ, ನಿಜಕ್ಕೂ ಗ್ರೇಟೇ ನಮ್ಮ ಹುಡುಗರು. ಅದಕ್ಕೋಸ್ಕರ ನಾರ ಲೈಕ್ ಮಾಡಿ ದಯವಿಟ್ಟು ಸ್ನೇಹಿತರೆ. ಈ ಮಂಡೇಜ ಫಾಲ್ಸು ನೋಡ್ತಾ ಇದ್ದರೆ ಮಾತ್ರ ನೆಕ್ಸ್ಟು ಸ್ವರ್ಗ ಅಂತಲೇ ಹೇಳ್ಬೋದು. ಆದರೆ ಸ್ವರ್ಗ ನೋಡಬೇಕು ಅಂದರೆ ರಿಸ್ಕ್ ತೊಗೊಂಡ್ಲೇಬೇಕಲ್ಲ ಅಲ್ವಾ? ಹಾಗಾಗಿ ರಿಸ್ಕ್ ಎಷ್ಟು ಇರುತ್ತೋ ಅಷ್ಟು ನಮಗೆ ಗುರು ಸ್ವರ್ಗ ಸ್ವರ್ಗ.
ಅದರ ರೋ ನೋಡಿ, ಅಲ್ಲಿ ನಡ್ಕೊಂಬಂದಿದ್ದು ನಾವು. ಇನ್ನೂ ಎರಡು ಒಂದು ಎರಡು ಬೆಟ್ಟನ ಹತ್ತಿ ಇಳಿಬೇಕು ಇನ್ನೂ. ಸಖತ್ತು ದೂರ ಇದೆ ಇನ್ನು ಟ್ರೆಕ್ ಮಾಡೋದು ನಾವು. ಶಿವ ಶಿವ, ಹಿಂದಿರೋರು ಏನು ಪರಿಸ್ಥಿತಿನೋ ಗೊತ್ತಿಲ್ಲ. ಬನ್ನಿ ಅಲ್ಲೋಗಿ ಕುತ್ಕೊಳ್ಳೋಣ, ಒಂದು ಐದು ನಿಮಿಷ ಹತ್ತು ನಿಮಿಷ ಮಲ್ಕೊಂಡು ಆಮೇಲೆ ಟ್ರೆಕ್ ಮಾಡೋಣ. Let's go bro. ಒಂದ್ಸತಿ ಹೇಳ್ಬಿಡಿ ಬ್ರೋ ಸ್ಟೇ ಬಗ್ಗೆ, ಅದ್ರ ಬಗ್ಗೆ ಯಾರು ಇದ್ದರೆ ನಮ್ಮ ಕಡೆಯಿಂದ ವ್ಯೂವರ್ಸ್ ಬಂದರೆ ಹೆಲ್ಪ್ ಆಗುತ್ತೆ.
ಓ, ಯೂಟ್ಯೂಬ್ ಚಾನಲ್ ಇದೆಯಾ ನಿಮ್ಮದು?
ಹೌದು ಬ್ರೋ, ಹೇಳಿ ಯಾವುದು ಹೋಮ್ ಸ್ಟೇ ಏನು ಬ್ರೋ? ಬ್ರೋ ಇಲ್ಲಿ ಟ್ರೆಕ್ಕಿಂಗ್ ಬಗ್ಗೆ ನಿಮ್ಮದು ಹೋಮ್ ಸ್ಟೇ ಯಾವ ರೀತಿ ಏನು ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. V V rider channel ಅವ್ರು ಸಿಕ್ಕಿದ್ರು, ಬಂಡಜೆ ಟ್ರೆಕ್ ಮಾಡ್ತಾ ಇದ್ವಿ. ಸೊ ಅವರು ಈ ಜಾಗದ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳಿದ್ರು. ಇದು ಬಂಡಜೆ ಟ್ರೆಕ್ ಫಾಲ್ಸ್ ಅಂತ. ಇದು up and down fifteen kilometres ಆಗುತ್ತೆ ಟ್ರೆಕ್ ರೂಟು.
ಹ್ಞೂ
ಸ್ಟಾರ್ಟಿಂಗ್ ರಾಣಿಜರಿಯಿಂದ ಸ್ಟಾರ್ಟ್ ಮಾಡಿದ್ರೆ ಬಂಡಜೆ ಫಾಲ್ಸ್, ಇದು ಮೇಯ್ನ್ ರೂಟು. ಸೊ ಡಿವಿಯೇಷನ್ ಮಧ್ಯದಲ್ಲಿ ಎರಡು ಮೂರು ಬರುತ್ತೆ. ಹೋಗ್ತಾ ಯಾವಾಗಲೂ ರೈಟೇ ತೊಗೋಬೇಕು, ಬರ್ತಾ ಯಾವಾಗಲೂ ಲೆಫ್ಟೇ ತೊಗೋಬೇಕು. ಇದು ಸಿಂಪಲ್ ಲಾಜಿಕ್ಕು. ಡಿವಿಯೇಷನ್ ಏನು ಅಂದರೆ ಮೇಯ್ನಾಗಿ ಫಾಲೋ ಮಾಡ್ಬೇಕಂದ್ರೆ ಹೋಗ್ತಾ ರೈಟು, ಬರ್ತಾ ಎಲ್ಲ ಲೆಫ್ಟು.
ಹ್ಞೂ ಲೆಫ್ಟು.
ಯಾವುದೇ ಡಿವಿಯೇಷನ್ ಸಿಕ್ಕಿದ್ರು ಹೋಗ್ತಾ ಎಲ್ಲ ರೈಟ್ ತೊಗೋಬೇಕು, ಬರ್ತಾ ಎಲ್ಲ ಲೆಫ್ಟ್ ತೊಗೋಬೇಕು.
ಒಂಚೂರು ದಾರಿ ತಪ್ಪಿರೋ ದಾರಿ ತಪ್ಪದಂಗೆ.
ಹಾಂ, ಸುತ್ತಾಕೊಂಡು ಬರಬೇಕಾಗತ್ತೆ, ರೂಟ್ ಮಿಸ್ ಆಗುತ್ತೆ, ಸುತ್ತಾಕೊಂಡು ಬರಬೇಕಾಗತ್ತೆ.
ಹಾಂ, ಈ ಬಿಸಿಲಲ್ಲಿ ಆಮೇಲೆ ನಡಿಬೇಕು ಅಂದರೆ ಎನರ್ಜಿ ಎಲ್ಲ ವೇಸ್ಟೇನೆ.
<laughs> ಹೌದು,
ಅಲ್ಲೇ ಈಗೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ ನಮಗೆ, ಹಾಗಾಗಿ.
ಎಲ್ಲ ಬರ್ತಾ ಇದ್ದಾರೆ. ವೀಕ್ ಡೇಸ್ ಬಂದ್ಬಿಟ್ಟಿದ್ವಿ.
ಹ್ಞೂ
ಸೊ ನಮ್ಮದು ಬ್ಯಾಂಗ್ಳೂರ್ ಮೌಂಟೇನಿಯರಿಂಗ್ ಕ್ಲಬ್ ಅಂತ ಒಂದು ಟ್ರೆಕ್ಕಿಂಗ್ ಕಂಪ್ನಿ ಇದೆ ಬ್ಯಾಂಗ್ಳೂರ್ನಲ್ಲಿ, one of the oldest trekking company.
ಓಕೆ. O
So ನೀವು ಯಾರಾದರೂ ವ್ಯೂವರ್ಸ್ ಟ್ರೆಕ್ಕಿಂಗ್ ಮಾಡಬೇಕು ಅಂತಿದ್ರೆ ಬಿ ಎಮ್ ಸಿ ಇಂಡಿಯಾ ಅಂತ ವೆಬ್ಸೈಟ್ ಇದೆ. ಸೊ ಅದನ್ನು ಚೆಕ್ ಮಾಡ್ಬೋದು.
ಓಕೆ,
ನಿಮಗೆ ಸುಮಾರು ಟ್ರೆಕ್ಕಿಂಗ್ ಐಟ್ನರಿ ಸಿಗುತ್ತೆ, ಟ್ರೆಕ್ಕಿಂಗ್ ಸ್ಪಾಟ್ ಸಿಗುತ್ತೆ, ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು. ಸೊ ನಮ್ಮದು ಎಲ್ಲ ಅಟ್ಯಾಚ್ಡ್ ಏನೋ ಪ್ಯಾಕೇಜಸ್ ಇರುತ್ತೆ, ಮತ್ತು ಹೋಮ್ ಸ್ಟೇಸ್ ಇರುತ್ತೆ, ಟೆಂಟ್ಸ್ ಎಲ್ಲ ಇರುತ್ತೆ.
ಪ್ಯಾಕೇಜಸ್. ಓಹೋ,
ಸೊ ಚೇಂಜಸ್ ಎಂತ ಇರಲ್ಲ. ಎಷ್ಟು ಸತಿ ಬಂದರೂ ನಾವು ಹೋಮ್ ಸ್ಟೇ ಅದೇ ಬುಕ್ ಮಾಡೋದು. ಫುಡ್ಡೆಲ್ಲ ಆರಾಮಾಗಿರುತ್ತೆ.
ಓಕೆ, ಒಳ್ಳೆ ಕ್ವಾಲಿಟಿ, ಒಳ್ಳೆ ಇದು food maintenance.
Food quality, travel quality, experience quality, guide quality ಎಲ್ಲ ಏವನ್ ಆಗಿರುತ್ತೆ.
ಹ್ಞೂ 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 okay ಓಕೆ,
ಮತ್ತು ನಮ್ಮ v v rider ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಕಂಟೆಂಟ್ ಕೊಡ್ತಾರೆ, Trekking ಸ್ಪಾಟ್ಸಿಗೆ ಬರ್ತಾರೆ.
thank you thank you. Okay, thank you.
ಸೊ ನೀವೇನಾದರೂ ಟ್ರೆಕ್ಕಿಂಗ್ ಸ್ಪಾಟ್ಸ್ಗೆ ಬಂದರೆ ದಯವಿಟ್ಟು ಏನು ಕಸ ಹರಡಬೇಡಿ, ದಯವಿಟ್ಟು ಪರಿಸರನ ಹಾಳು ಮಾಡಬೇಡಿ.
ಹ್ಞೂ ನೇಚರ್. ಹ್ಞೂ ಹ್ಞೂ ಈ ಟ್ರೆಕ್ ಮಾಡ್ತೀವಿ ಅನ್ನೋ ನೆಪದಲ್ಲಿ ಆಲ್ಮೋಸ್ಟು ಸಖತ್ತು ನಾವು ಏನು ಮಾಡ್ತೀವಿ ಅಂದರೆ ತಿನ್ನೋಕ್ಕೆ ಸ್ನ್ಯಾಕ್ಸು ಏನೋ ತರ್ತೀವಿ, ತಿಂತೀವಿ, ಅದನ್ನ ಮತ್ತೆ ಬ್ಯಾಗಿಗೆ ಹಾಕೊಳಲ್ಲ ಕವರು, ಅಲ್ಲಿ ಎಸೆಯೋದು ಜಾಸ್ತಿ.
ಬೆಂಗಳೂರು ಸಾಕಷ್ಟು ಹಾಳಾಗೋಗಿದೆ, ಅಟ್ಲೀಸ್ಟ್ ಇದನ್ನಾದರೂ ಉಳಿಸ್ಕೊಳ್ಳೋಣ. ಹೌದು,
ಬಾಟಲ್ಸು ಅಷ್ಟೇ, ನೀರು ಕುಡಿದ್ಬಿಟ್ಟು ಎಸೆಯೋದು ಜಾಸ್ತಿ. ದಯವಿಟ್ಟು ಆ ಕೆಲಸನ ಯಾರು ಕೂಡ ಮಾಡಬೇಡಿ. ಪ್ರಕೃತಿ ಎಷ್ಟು ನಾಶ ಆಗುತ್ತೋ ಅಷ್ಟು ಎಫೆಕ್ಟು ನಮಗೇನೆ ಆಗುತ್ತೆ ಹೊರತು ಪ್ರಕೃತಿಗಲ್ಲ. ಪ್ರಕೃತಿ ಏನಕ್ಕೆ ವಿಕೋಪವಾಗಿ ತಿರುಗುತ್ತೆ ಅಂದರೆ ನಾವು ಮಾಡೋ ತಪ್ಪುಗಳಿಂದನೇ ಹೊರತು ಅದ್ರದಿಂದಲ್ಲ. ಪ್ರಕೃತಿನ ಯಾವತ್ತೂ ಉಳಿಸೋಣ. ಹಾಗಾಗಿ ಸ್ನೇಹಿತರೆ, ಟ್ರಕ್ನ ಎಷ್ಟು ಸೇಫಾಗಿ ಮಾಡ್ತೀವೋ ಅಷ್ಟು ಪ್ರಕೃತಿನೂ ಸೇಫಾಗಿ ಓಕೆನಾ?
ಕಾಪಾಡ್ಕೋಬೇಕು.
Thank you sir, thank you ಸಿಕ್ಕಿದ್ದಕ್ಕೆ. ಏನು ಹೆಸರು?
ರಿತೇಶ್ ಅಂತ.
ರಿತೇಶ್ ಅಂತನಾ? ಓಕೆ, ವೈಭವ್ ಅಂತೇಳಿ V V channel.
V V rider subscribe ಮಾಡಿ.
Thank you. ಓಕೆನಾ? ನೋಡಿ, ನೆಕ್ಸ್ಟು ಬರೋರು ಇವ್ರ ವೆಬ್ಸೈಟ್ ಹಾಕಿರ್ತೀನಿ, ಅಲ್ಲಿಗೆ ಹೋಗಿ ಏನಾರ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಓಕೆನಾ? Thank you.
Thank you guys.
ಕಮಾನ್. ಅಲೇ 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 ಅಲೇ.
ಎರಡು ಪ್ಲೇಟ್ ಮ್ಯಾಗಿ ಡಮಾರ್.
ಓ ಮಚ್ಚ, ಎರಡು ಪ್ಲೇಟ್ ಮ್ಯಾಗಿ ತಿಂದಿದ್ದಲ್ಲ ಸಯ್ಯ.
ಸುಮ್ಮನೆ ನಗಾಡಿಸ್ತಾರೆ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿ ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿಕೊಳ್ಳುವುದು. ಆ ಆ
ಏ ಓವರ್ ಎಸ್ ಕೊಡ ಅಜಯ್, ನಮ್ಮ ಅಜಯ್.
ಏ ಬನ್ಸ್ ಕೊಡಲಿ.
ಏ ಓವರ್ ಎಸ್ ಕೊಡಲ.
ಬಲ್ಲ ಬನ್ಸ್ ತಿನ್ ಬಲ್ಲ. ಊರಾಗೆಲ್ಲ ಬಿಲ್ಡಪ್ ಕೊಡ್ತೀಯಲ್ಲ ಹಂಗೆ ಹಿಂಗೆ ಅಂತ, ಎಲ್ಲೋ ನಿನ್ನ ಎನರ್ಜಿ.
ನೀನು ಬ್ಲಾಗರ್ ಆಗ್ಬಿಟ್ಟು ಯಾಕೆ ಸುಳ್ಗಾರ ಇದೆಯಾ?
ಸರಿ, ಊರ್ ತುಂಬ ಹೇಳಿಲ್ಲ ಅನ್ಬಿಡು. ಆಯ್ತು ಲೇ, ಊರಾಗೆ ಅವನು ನಾನು ಬಿಟ್ರೆ ಮರವಂಜಿ ತನಕ ಓಡ್ತೀನಿ, ಓಚೇಳಿ ತನಕ ಓಡ್ತೀನಿ ಅಂತಂದನೋ ಇಲ್ಲ?
ಏ ಅಂತ ಸುಳ್ಳು ಮಾತು ಹೇಳ್ಬಾರ್ದು.
ಹಾ, ಹಾ, ನಿಂತ್ಕೊಂಡ್ರೆ ಏಯ್ ಅವನಜ್ಜಿ ಹಿಂಗಲ್ಲ ಹಂಗೆ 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 ಅಂತ ಮಾತೆತ್ತಿರಿ ಯಾರು?
ನಿನಗಾವಾದ್ರೂ ಕಚ್ಚಬಾರ್ದ, ಕೇಳಾದ್ರೂ ಕುಟ್ಕಬಾರ್ದ.
ಬಿಟ್ಬಿಡ್ರ ನಿಮ್ಮನೆ.
ಮಚ್ಚ ಸುಸ್ತಾ ಇದೀಯಾ? ಬಂತ್ಯಾ?
ಯಾವನಾದ್ರೂ ಇಟ್ಕೊಂಡಿದ್ನಾ?
ಬನ್ಸ್ ತಿಂತೀಯಾ?
ಬ್ಯಾಗಲ್ಲಿ ಬನ್ಸಿದ ತಗ.
ಇದ್ರೆ ಕೊಡು ತಿನ್ನೋಣ.
ಮೊಬೈಲ್ ಆಗಿರೋದು ಬೆಳಿಗ್ಗೆ ತಿಂದಿದ್ ಫೋಟೋ. ಅದ್ ಬಿಡಿಲಿ ಮಚ್ಚ ಈಗ.
ಬಂತು ಬಂತು ಬಂತಿದೆ ಬೇಕಾ?
ಮಚ್ಚ
ಬೆಳಗ್ಗೆ ಚಿಕ್ಕಮಗಳೂರು ತಿಂದವಲ್ಲ ಬನ್ಸಾಯ್ತು.
ವೈಟ್ ಇದ್ದಿದ್ ಬನ್ನಿ ನಂಗಾಯ್ತು.
ಮಚ್ಚ ಯಾರ ಕಳ್ಳಿ ಬಂದಿತ್ತ ಗೆಬ್ರಕ್ಕೆ? ಮಚ್ಚ ಇರ್ಲಿ, ಪೋರ್ಟಿ ಹೋಗೋಣ ಮೇಲೆ. ಮಚ್ಚ ಪೋರ್ಟು ಕ್ಯಾಂಡಿ ಅಣ್ಣ, ಪೋರ್ಟ್ ಇದೆ ಹೋಗೋಣ.
ಕೈಲಿ ಆಯ್ತಿಲ್ಲ ಅಣ್ಣ, ಬಿಟ್ಬಿಡಿ
ಅಣ್ಣ. ಸ್ನೇಹಿತರೆ, ಚಂದ್ರ ನೋಡ್ರಿ ಹೆಂಗ್ ಕಾಣ್ತಿದ್ದಾನೆ ಇಷ್ಟೊತ್ತಿನಾಗ. ಇಷ್ಟೊತ್ತಿಗೆ ಎಷ್ಟು ಬ್ರೈಟಾಗಿ ಫೋಟೋ ಹೊಡಿಯಲ್ಲ.
ಅಷ್ಟೇ.